ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನೋಡಿ, ನಾನಿವತ್ತು ಗಾಂಧಿ ಬಜಾರಿಗೆ ಹೋಗಿದ್ದೆ. ನಮ್ಮನೆ ಏರಿಯಾದಲ್ಲಿ, ನಮ್ಮ ಮನೆಗೆ ಹತ್ತಿರದಲ್ಲೇ ಇರೋದು. ಇದ ಇಷ್ಟು ಈ ಗಾಂಧಿಬಜಾರ್, ಮಲ್ಲೇಶ್ವರಂ ಅನ್ನೋದೆಲ್ಲ ಹಳೇ ಬೆಂಗಳೂರಿನ ಹಳೇ ಪ್ಲೇಸಸ್ಸು. ಇದು ಯಾರಿಗೂ ಗೊತ್ತಿಲ್ಲ ಅನ್ನೋವಂಥದ್ದೇ ಇಲ್ಲ ಬ್ಯಾಂಗ್ಳೂರಲ್ಲಿ. ಇಲ್ಲಿ ಏನು ಸಿಗಲ್ಲ ಅಂತ ಅನ್ನೋದು ಇಲ್ಲ. ಎಲ್ಲ ನಿಮ್ಗೇನು ಬೇಕೋ ಹಣ್ಣು, ಹೂವು, ತರಕಾರಿಯಿಂದ ಹಿಡಿದು ಎಲ್ಲನೂ ಸಿಗುತ್ತೆ. ಇದು ನಾನು ಒಂದೇ ರೋಡ್ ತೋರಿಸ್ತಾ ಇದ್ದೀನಿ. ಅಲ್ಲಿ ನಾನು ಶಾಪಿಂಗ್ ಹೋಗಿದ್ದೆ, ಅದು ಒಂದೇ ರೋಡ್ ತೋರಿಸ್ತಾ ಇದ್ದೀನಿ. ಇದ್ರದ್ದು ನೆಕ್ಸ್ಟ್ ಸಣ್ಣ ಸಂದಿ ಎಲ್ಲ ಎಷ್ಟು ರೋಡ್ಗಳಿದೆ. ಈ ಕಡೆ ಆ ಗಾಂಧಿಬಜಾರ್ ಸರ್ಕಲಲ್ಲಿ ಡಿ ವಿ ಜಿ ರೋಡ್ ಆ ಕಡೆ ಎಲ್ಲ ನಾನು ಹೋಗಿಲ್ಲ ಆ್ಯಕ್ಚುಲಿ. ಈ ರೋಟಿಗರ್ ಮೇಲೆ ಅದು ಒಂದು ರೋಡ್ ಹೋಗಿದ್ದೀನಿ, ಅದೊಂದನ್ನೇ ಕ್ಲಿಪ್ಪಿಂಗ್ ತೊಗೊಂಡು ಬಂದಿದ್ದೀನಿ. ಅಲ್ಲೇ ನೋಡಿ, ನಿಮ್ಗೆ ಏನು ಬೇಕು ಏನು ಬೇಡ ಎಲ್ಲ ಸಿಗುತ್ತೆ ನಮ್ಮ ಗಾಂಧಿ ಬಜಾರಲ್ಲಿ. ಈ ಏರಿಯಾಗಳು ಮಲ್ಲೇಶ್ವರಮ್, ಇದು ಎಂಥ ದೊಡ್ಡ ದೊಡ್ಡ ನಮ್ಮ ಕವಿಗಳು ಲೈಕ್ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂಥ ಹಳೆಯವರಿಂದ ಹಿಡಿದು ಎಲ್ಲರೂ ಓಡಾಡಿ ಇದ್ದಂಥ ಜಾಗ, ಎಲ್ಲರೂ ಶಾಪಿಂಗ್ ಮಾಡಿರೋಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಯಾವ ಹೂಗಳಾಯಿತು, ಸಣ್ಣ ಪಾ ಈಗಂತೂ ದೀಪಾವಳಿ ಅಲ್ವಾ, ಅದಕ್ಕೋಸ್ಕರ ಎಲ್ಲಿ ನೋಡಿದರೂ ಪಾಟ್ಗಳು, ದೀಪದ್ದು ಮಣ್ಣಿನ ಹಣತೆಗಳನ್ನು ಮಾರ್ತಾ ಇದ್ದಾರೆ. ಆಮೇಲೆ ಏನು ನೋಡಿ, ಹೀಗೆ ಎಷ್ಟು ಸುಮ್ಮನೆ ನಾನು ಹೇಳಿದೆ, ಸುಮ್ಮನೆ ಹಾಕಿಟ್ರೂ ಚೆನ್ನಾಗೇ ಇರುತ್ತೆ ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ನಮ್ಮ ಬಾ ಗಾಂಧಿಬಜಾರ್. ಈ ರೀತಿ ಹೂ ಬೇಕಾ ನಿಮಗೆ, ಹೂವಿನ ಹಾರಗಳು ಬೇಕಾ, ಮದುವೆ ಸೀಸನ್ಗೆ, ಯಾವ ಹಬ್ಬ ಹರಿದಿನ ಏನಕ್ಕೆ ಬೇಕಾದರೂ ನೀವು ಇಲ್ಲಿ ಬಂದುಬಿಟ್ರೆ ನೋಡಿ, ಆ ಕಡೆ ಎಲ್ಲ ತರಕಾರಿಗಳಿದೆ. ಇಲ್ಲೆಲ್ಲ ಉದ್ದಕ್ಕೂ ತರಕಾರಿ ಆದರೆ ಈಚೆ ಎಲ್ಲ ಹೂಗಳು ಸಿಗತ್ತೆ ನಿಮಗೆ. ಏನು ಬೇಕು, ಯಾವ ಥರ ಹೂ ಬೇಕು ಎಲ್ಲ ಸಿಗತ್ತೆ. ನೋಡಿ, ಈ ಬಳೆಗಳು ಸಿಗತ್ತೆ ನಿಮಗೆ. ಬಳೆ ಬೇಕಾ ನೋಡಿ. ಅಲ್ಲಿಂದ ಆ ಕಡೆ ಆ ರೋಡ್ ಬಂದುಬಿಟ್ರಂತೂ ಐಸ್ ಥಂಡರ್ ಆಚೆ ಸೈಡು ಅಲ್ಲ, ಆ ಒಂದು ರೋಡಲ್ಲಂತೂ ನಮಗೆ ಎಲ್ಲ ಸಿಕ್ಬಿಡುತ್ತೆ. ಒಂದು ಹಬ್ಬ ಹರಿದಿನ ಬಂತು ಅಂದರೆ ಇದು ಒಂದು ರೋಡ್ ಓಡಾಡಿಬಿಟ್ರೆ ಸಾಕು, ನಮಗೆ ಎಲ್ಲನೂ ಸಿಗತ್ತೆ. ನೋಡಿ, ಈ ಥರ ಜ್ಯುವೆಲರಿಗಳು ಅದರ ಅಂಗಡಿಗಳಿರತ್ತೆ. ಕಾರ್ನರಲ್ಲೇ ಇದೆ ಇದು, ಅಲ್ಲಿ ಐಸ್ ಥಂಡರ್ ಹತ್ರನೇ. ತುಂಬ ಚೆನ್ನಾಗಿದೆ ಇವ್ರ ಹತ್ರ ಎಲ್ಲ. ನೋಡಿ, ಅಲ್ಲೂ ಅಷ್ಟೇ ಶುಂಠಿ ಅದು ಇದು ಆ ಥರ ಮಾರೋದಲ್ಲದೆ ಹೀಗೆ ಇವಾಗಂತೂ ಈ ಸೀಸನ್ ಆಗಿರೋದಕ್ಕೆ ಥರ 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 ಥರದ ದೀಪಗಳು ನೋಡೋಕ್ಕೆ ಕಣ್ಣಿಗೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ, ಎಷ್ಟು ಥರದ್ದು ಯಾವ್ಯಾವ ಥರ ಹೇಗೆ ಚೆನ್ನಾಗಿದೆ ಅಂತ. ಸುಮ್ಮನೆ ಓಡಾಡ್ಕೊಂಡು ಬರೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಗಾಂಧಿ ಬಜಾರ್ಗೆ ಹೋಗೋದೇ ಒಂದು ಖುಷಿ. ನಾವಂತೂ ಈ ಏರಿಯಾದಲ್ಲಿ ಎಷ್ಟೋ ವರ್ಷದಿಂದ ಇರೋದಕ್ಕೆ ಈ ಗಾಂಧಿಬಜಾರ್ ಅಂದರೆ ನಮ್ಮ ಪ್ಲೇಸ್, ನಮ್ಮ ಇದು ಅನ್ನೋ ಒಂದು ಹೆಮ್ಮೆ ಬರುತ್ತೆ.
ನೋಡಿ, ಥರ ಥರದ ದೀಪಗಳು. ಆಮೇಲಿಂದ ನವರಾತ್ರಿ ಇದು ಹಾಗೆ ಇರೋದಕ್ಕೆ ಗೊಂಬೆಗಳು, ಎಷ್ಟು ಥರ ಗೊಂಬೆಗಳೆಲ್ಲ ಇನ್ನೂ ಹಾಗೆ ಮಾರ್ತಾ ಇದ್ದಾರೆ ಅಂತಂದರೆ ಅಷ್ಟೊಂದಿದೆ ನೋಡಿ ಇಲ್ಲಿ, ಎಷ್ಟೆಷ್ಟು ಥರದ್ದು. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು. ಇದು ಬಸವನಗುಡಿ ಏರಿಯಾಗೆ ಸೇರಿರೋದು. ಇಲ್ಲಿ ಸುತ್ತಲೂ ಮುತ್ತಲು ಟೆಂಪಲ್ ಅದೇ, ಬುಲ್ ಟೆಂಪಲ್ ಇದೆ, ಆಮೇಲೆ ಆಂಜನೇಯನ ಗುಡಿ, ಕಾರಂಜಿ ಆಂಜನೇಯನ ದೇವಸ್ಥಾನ ಬರುತ್ತೆ ಇಲ್ಲೇ ಹತ್ತಿರ. ಸೊ ಒಟ್ಟಿನಲ್ಲಿ ಟ್ರೆಡಿಷನಲ್ ಏರಿಯಾ ಮತ್ತು ಹಳೇ ಏರಿಯಾ ಎಲ್ಲ ಸುಮಾರು ಪ್ಲೇಸಿಂದ ಎಲ್ಲರೂ ಶಾಪಿಂಗ್ ಏನಾದರೂ ಬೇಕಂದರೆ ಹಬ್ಬದ ಸೀಸನಲ್ಲಂತೂ ಇಲ್ಲಿ ಇನ್ನೂ ಇನ್ನೊಂದು ನೆಕ್ಸ್ಟ್ ವೀಕ್ ಅಂತೂ ದೀಪಾವಳಿ ಹಬ್ಬ ಹತ್ತಿರ ಬಂದಾಗ ಫುಲ್ಲು ಲೈಟ್ಸ್ ಬೇರೆ ಹಾಕ್ಬಿಡ್ತಾರೆ ರೋಡ್ಗಳಲ್ಲೆಲ್ಲ. ಹಬ್ಬ ಏನಾದರೂ ಬಂದರೆ ಆಗ ಅಂತೂ ನಿಮಗೆ ಗಾಂಧಿ ಬಜಾರಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ನೋಡಿ, ಬ್ಲೌಸ್ ಪೀಸಸ್ ಬೇಕಾ ನಿಮಗೆ? ಇಲ್ಲೆಲ್ಲ ಇವಾಗ ಇದು ಜಾಸ್ತಿ ಇದೆ, ಇನ್ನೆಲ್ಲ ಈ ಥರ ಎಲ್ಲ ಇದೆಲ್ಲ ಕಾಮನ್ ಯಾವಾಗಲೂ ಇರುತ್ತೆ. ಹಾಗೆ ಬ್ಯಾಗ್ಗಳು ಬೇಕಾ ನಿಮ್ಮ, ಆಮೇಲೆ ಬ್ಲೌಸ್ ಪೀಸಸ್ ಚೆನ್ನ ಚೆನ್ನಾಗಿರೋದು, ಡ್ರೆಸ್ ಮೆಟೀರಿಯಲ್ಸ್ ಅಂತೆ, ಚೂಡಿದಾರ್ ಟಾಪ್ಸ್, ಹೀಗೆ ಯಾ ಎಲ್ಲ ಸಿಗುವಂಥ ಏರಿಯಾ ಇದು.
ಹೋಗೋಣ.
ನೋಡಿ, ಟಾಯ್ಸ್, ಕರ್ಚೀಫ್, ಅದೇ ಇದೆ ಹೇಳಿದ ನವರಾತ್ರಿ ಗೊಂಬೆಗಳು ಇನ್ನೂ ಮಾರ್ತಾನೆ ಇದ್ದಾರೆ. ಅಂತೂ ತುಂಬ ಕ್ಯೂಟ್ ಕ್ಯೂಟಾಗಿತ್ತು ಇಲ್ಲಿ ಗೊಂಬೆಗಳೆಲ್ಲ. ಆ ಕಡೆ ಎಲ್ಲ ಹೋಟೆಲ್ಗಳು, ಕಾಂತಿ ಸ್ವೀಟ್ಸ್. ನೋಡಿ, ಈ ಥರ ತಲೆಗೆ ಹಾಕುವಂಥ ಕ್ಲಿಪ್ಗಳು, ಚಪ್ಪಲಿ, ಬ್ಯಾಗ್, ಪರ್ಸ್. ಒಟ್ಟಿನಲ್ಲಿ ನಮ್ಮ ಗಾಂಧಿ ಬಜಾರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಸಹ ಖಂಡಿತ ವಿಸಿಟ್ ಮಾಡಿ. ಯಾರು ಬಂದಿಲ್ದಿದ್ದವರಿದ್ದರೆ ಅಥವಾ ಬ್ಯಾಂಗ್ಳೂರಿಗೆ ಬಂದು ಬೇರೆ ಊರಿನವರಾಗಿ ಬ್ಯಾಂಗ್ಳೂರಿಗೆ ಬಂದರೆ ಖಂಡಿತ ಗಾಂಧಿ ಬಜಾರ್ ವಿಸಿಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಇಲ್ಲಿ ಎಲ್ಲ ನಿಮಗೆ ಬೇಕಾಗೋದನ್ನು ಸಿಗತ್ತೆ.
ಆ್ಯಸ್ I told, ಒಂದೇ ರೋಡ್ ನಾನೀಗ ತೋರಿಸ್ತೀನಿ. ಈ ಥರ ನಾ ಆ ಕಡೆ ಇನ್ನೂ ಒಂದು ಎರಡು ಮೂರು ರೋಡೆಲ್ಲ ಇದೆ, ಅಲ್ಲೆಲ್ಲನೂ ತುಂಬ ಚೆನ್ನಾಗಿದೆ ನೋಡಿ. ಪರ್ಸ್ಗಳು, ರೆಡಿ ಬ್ಲೌಸ್ಗಳು ಬೇಕಾದ್ರೆ ನಿಮಗೆ ಸಿಗತ್ತೆ. ಆ ಕಡೆ ಉಡುಪಿ ಕೃಷ್ಣ ಭವನ್ ತುಂಬ ಫೇಮಸ್ಸು ನೋಡಿ. ಈ ಥರ ಡ್ರೆಸ್, ಟಾಪ್, ಕುರ್ತಾಗಳು, ಹಾಗೆ ನೈಟಿ, ಖಾದಿ ಇದೆ ಅಂಗಡಿ ಇದೆ. ಸಂಗೀತ ಮೊಬೈಲ್ ಅಂಗಡಿ ಇದೆ. ಬುಕ್ಸ್ ಎಲ್ಲಕ್ಕಿಂತ ಹೆಚ್ಚು ಇಲ್ಲಿ ಕೊನೆಗೆ ಬುಕ್ಸ್ ಸಹ ಒಳ್ಳೊಳ್ಳೆ ಬುಕ್ಸ್ ಇದೆ. ಇಲ್ಲಿ ಸಹ ನಾನು ತೊಗೊಂಡ್ವಿ, ನಾನು ನನ್ನ ಫ್ರೆಂಡೆಲ್ಲ ಕೆಲವು ಬುಕ್ಸ್ನ, ತುಂಬ ಚೆನ್ನಾಗಿತ್ತು. ಕೋಆಪ್ಟೆಕ್ಸ್ ಶಾಪ್ ಇದೆ ಆ ಕಡೆ ಎದುರಿಗೆ. ಒಟ್ಟಿನಲ್ಲಿ ಗಾಂಧಿಬಜಾರ್ ತುಂಬ ಚೆನ್ನಾಗಿದೆ. ಇದು ಬ್ಯಾಂಗ್ಳೂರಿನ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಇಲ್ಲಿ ವಿದ್ಯಾರ್ಥಿ ಭವನ್ ಹೋಟೆಲ್ ಸಹ ಇಲ್ಲೇ ಬರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನೀವು ಸಹ ಗಾಂಧಿ ಬಜಾರ್ಗೆ ಮರೀದೆ ವಿಸಿಟ್ ಮಾಡಿ. Thank you.